Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು ಆ, ಹನ್ನೆರಡನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadevi ಯವರ ಒಂದು ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ.
ಹ್ಮ್
ಸರಿ, ಹಾಗಾದ್ರೆ ಮೊದಲು ಆ ವಚನವನ್ನ ಕೇಳೋಣ ಅಲ್ವಾ?
ಖಂಡಿತ ಕೇಳೋಣ.
ಮದನಾರಿ ಎಂಬ ಮಳೆ ಹುಯ್ಯಲು, ಶಿವಯೋಗವೆಂಬ ತೊರೆ ಬರಲು, ಕಾಮನೆ ಅಂಬಿಗನಾದ ನೋಡ, ಕರ್ಮದ ಕಡಲೆನ್ನೆಳೆದೊಯ್ಯುವಾಗ ಕೈಯ ನೀಡು ತಂದೆ ಚೆನ್ನಮಲ್ಲಿಕಾರ್ಜುನ.
ಹ್ಮ್ ಹ್ಮ್ ನೋಡ, ಆಹಾ,
ಕೇಳಿದ ತಕ್ಷಣವೇ ಏನೋ ಒಂಥರ ಮನ್ಸಿಗೆ ನಾಡ್ತೈತೆ ಅಲ್ವಾ? ಈ ಮಳೆ, ತೊರೆ, ಆಮೇಲೆ ಅಂಬಿಗ, ಕಡಲು, ಈ ರೂಪಕಗಳೇ ಒಂಥರ ಕುತೂಹಲ ಕೇಳಿಸ್ತವೆ. ಏನಿದ್ರ ಅರ್ಥ ಇರ್ಬೋದು?
ಹೌದು, ಖಂಡಿತ. ಇಲ್ಲಿ ಪ್ರತಿಯೊಂದು ಪದ ಇದೆಯಲ್ಲ, ಅದಕ್ಕೆ ಅದರದೇ ಆದ ಒಂದು ಆ, ಗೂಢವಾದ ಅರ್ಥ ಇದೆ.
ಹ್ಮ್ ಓ
ಇನ್ನೋಡಿ, ಮದನಾರಿ.
ಹ್ಮ್
ಮದನ ಅಂದ್ರೆ ಮನ್ಮಥ, ಅವನ ಅರಿ ಅಂದ್ರೆ ವೈರಿ ಯಾರು?
ಹೌದು.
ಶಿವ.
ಓ, ಸರಿ ಸರಿ, ಮನ್ಮಥನ ವೈರಿ ಶಿವ.
ಹೌದು. ಹಾಗಾಗಿ ಮದನಾರಿ ಎಂಬ ಮಳೆ ಅಂದ್ರೆ ಆ ಶಿವನ ಕೃಪೆಯೇ, ಆ ಅನುಗ್ರಹವೇ ಜೋರಾಗಿ ಮಳೆಯ ಹಾಗೆ ಸುರಿಯುತ್ತಿದೆ ಅಂತ.
ಅಂದ್ರೆ ಆಧ್ಯಾತ್ಮಿಕ ಪಯಣ ಶುರುವಾಗೋಕೆ ಮೊದಲು ದೇವರ ಕೃಪೆ ಬೇಕು, ಅದು ಮಳೆಯ ಹಾಗೆ ಬರುತ್ತೆ ಅನ್ನೋ ಭಾವನಾ.
ನಿಖರವಾಗಿ. ಆ ಕೃಪೆ ಸಿಕ್ಕಿದ್ಮೇಲೆ ಏನಾಗುತ್ತೆ? ಶಿವಯೋಗವೆಂಬ ತೊರೆ ಬರಲು.
ಶಿವಯೋಗ ಅಂದ್ರೆ ಶಿವನೊಂದಿಗೆ ಒಂದಾಗೋ ಮಾರ್ಗನಾ?
ಹೌದು, ಆ ಯೋಗ ಮಾರ್ಗ, ಆ ದಾರಿ ಒಂದು ತೊರೆ ಹಾಗೆ ಸರಾಗವಾಗಿ ಹರಿಯೋಕೆ ಶುರುವಾಗುತ್ತೆ.
ಹ್ಮ್
ಅಂದ್ರೆ ದಾರಿ ಸ್ಪಷ್ಟವಾಯಿತು ಅಂತ.
ಸರಿ, ಕೃಪೆಯ ಮಳೆ ಬಂತು, ಅದರಿಂದ ಯೋಗದ ದಾರಿಯನ್ನು ತೊರೆ ಹರಿತಾ ಇದೆ. ಇಲ್ಲಿವರೆಗೂ ಎಲ್ಲ ಚೆನ್ನಾಗೇ ಇದೆ. ಆದರೆ ಆ ಮುಂದಿನ ಸಾಲು,
ಹ್ಮ್ ಅದೇ ಮುಖ್ಯವಾದ ತಿರುವು.
ಕಾಮನೆ ಅಂಬಿಗನಾದ ನೋಡ, ಇದು ಇದು ಹೇಗೆ ಸಾಧ್ಯ? ದಾರಿ ತೋರಿಸಿದ್ದು ಶಿವ, ಆದ್ರೆ ದೋಣಿ ನಡೆಸೋನು ಕಾಮನೇನಾ?
ಹೌದು, ಇದೇ ನೋಡಿ ಇಲ್ಲಿರೋ ವಿಪರ್ಯಾಸ. ಆ ದಾರಿಯಲ್ಲಿ ಹೋಗೋಕೆ ಬೇಕಾದ ದೋಣಿಯನ್ನ ನಡೆಸೋ ಹೊಣೆ ಹೊತ್ತವ್ನು ಅಂದ್ರೆ ಅಂಬಿಗ ಯಾರಾಗ್ತಾನೆ ಅಂದ್ರೆ ನಮ್ಮ ಕಾಮನೆ.
ಕಾಮನೆ ಅಂದ್ರೆ
ಅಂದ್ರೆ ನಮ್ಮ ಲೌಕಿಕ ಬಯಕೆಗಳು, ನಮ್ಮ ಆಸೆಗಳು, ವಾಸನೆಗಳು ಅವು.
ಅಳ್ಳೋ, ಅಂದ್ರೆ ಶಿವನ ಕೃಪೆಯಿಂದ ಸಿಕ್ಕ ದಾರಿಯಲ್ಲಿ ನಮ್ಮದೇ ಆಸೆಗಳು ದೋಣಿ ನಡ್ಸ್ಕೊಂಡು ಹೋಗ್ತಾವ? ಇದು ಒಂಥರ ತಲೆಕೆಳಗಾದ ಹಾಗೆ ಅಲ್ವಾ?
ಹೌದು, ಅದಕ್ಕೆ ಅಕ್ಕ ನೋಡಾ ಅಂತ ಆಶ್ಚರ್ಯದಿಂದ, ಬಹುಶಃ ಸ್ವಲ್ಪ ವಿಷಾದದಿಂದ ಕೇಳ್ತಾ ಇರೋದು. ದೈವ ಕೃಪೆಯ ನದಿ, ಆದ್ರೆ ಅದ್ರಲ್ಲಿ ದೋಣಿ ನಡ್ಸೋನು ಮಾತ್ರ ನಮ್ಮ ಲೌಕಿಕ ಆಸೆಯ ಅಂಬಿಗ.
ಇದು ನಿಜಕ್ಕೂ ಒಂಥರ ಏನ್ ಮಾಡಕ್ಕಾಗಲ್ಲ ಅನ್ನೋ ಸ್ಥಿತಿ ತರ ಕಾಣಿಸುತ್ತೆ. ಒಂದ್ ಕಡೆ ದೇವರ ದಾರಿ, ಇನ್ನೊಂದ್ ಕಡೆ ನಮ್ಮನ್ನ ಇಳಿಯೋ ಆಸೆಗಳು. ಹಾಗಾದ್ರೆ ಈ ಅಂಬಿಗ ಎಲ್ಲಿ ಕರ್ಕೊಂಡೋಗ್ತಾನೆ? ದಡ ಸೇರಿಸ್ತಾನ?
ಇಲ್ಲ, ಅದೇ ಮುಂದಿನ ಸಾಲು ಹೇಳೋದು, ಕರ್ಮದ ಕಡಲೆನ್ನೆಲೋದೊಯ್ವಾಗ.
ಕರ್ಮದ ಕಡಲು.
ಹೌದು, ಈ ಕಾಮನೆ ಅನ್ನೋ ಅಂಬಿಗ ನಮ್ಮನ್ನ ನೇರವಾಗಿ ಕರ್ಕೊಂಡು ಹೋಗೋದೆಲ್ಲಿಗೆ ಅಂದ್ರೆ, ನಾವು ಹಿಂದೆಲ್ಲ ಮಾಡಿಟ್ಟಿರೋ ಕರ್ಮಗಳ ಫಲ ಇದೆಯಲ್ಲ, ಆ ವಿಶಾಲವಾದ ಆಳವಾದ ಸಮುದ್ರಕ್ಕೆ.
ಹ್ಮ್
ಆ ಸಮುದ್ರ, ಆ ಕಡಲು ನಮ್ಮನ್ನ ಮತ್ತೆ ಮತ್ತೆ ತನ್ನ ಸೆಳೆತಕ್ಕೆ ಒಳಪಡಿಸುತ್ತೆ. ಎನ್ನೆಳೆದೊಯ್ವಾಗ ಅಂದ್ರೆ ನನ್ನನ್ನ ಎಳೆದುಕೊಂಡು ಹೋಗುವಾಗ ಅಂತ. ದಡ ಸೇರೋ ಬದಲು ಮತ್ತೆ ಆ ಸಂಸಾರದ ಕರ್ಮದ ಸುಳಿಗೆ ಸಿಕ್ಕಿ ಹಾಕೊಳ್ಳೋ ಅಪಾಯ.
ಹ್ಮ್ ಇಲ್ಲಿ ಇಲ್ಲಿ ಆ ಅಸಹಾಯಕತೆಯ ಭಾವ ಸ್ಪಷ್ಟವಾಗುತ್ತೆ. ದೇವರ ಕೃಪೆಯ ಮಳೆ ಸುರಿಯಿತು, ಯೋಗದ ತೊರೆಯೋ ಹರಿಯಿತು, ಆದರೆ ನಮ್ಮದೇ ಆಸೆಯ ಅಂಬಿಗ ನಮ್ಮನ್ನ ಕರ್ಮದ ಸಮುದ್ರದಲ್ಲಿ ಮುಳುಗಿಸ್ತಾ ಇದ್ದಾನೆ. ಇಂಥ ಸ್ಥಿತಿಯಲ್ಲಿ ಜೀವ ಏನ್ ಮಾಡಬೇಕು ಆಗ?
ಆಗ್ಲೇ ಕೊನೆಯ ಸಾಲ್ ಬರೋದು.
ಕೈಯ ನೀಡು ತಂದೆ ಚೆನ್ನಮಲ್ಲಿಕಾರ್ಜುನ. ಇದು ಇದು ಸಂಪೂರ್ಣ ಶರಣಾಗತಿ ಅಲ್ವಾ? ಇನ್ನು ನನ್ನ ಕೈಲಿಲ್ಲ, ನೀನೇ ಕಾಪಾಡಬೇಕನ್ನೋ ಮೊರೆ.
ಖಂಡಿತವಾಗಿಯೂ ಇದು ಬರೀ ಸಹಾಯ ಕೇಳೋದಲ್ಲ, ಇದು ತನ್ನ ಸ್ವಂತ ಪ್ರಯತ್ನದಿಂದ, ತನ್ನ ಸ್ವಂತ ಶಕ್ತಿಯಿಂದ ಈ ಕಡಲನ್ನ ದಾಟೋಕೆ ಆಗಲ್ಲ ಅಂತ ಅರಿವಾದಾಗ ತನ್ನ ನಾನು ಅನ್ನ ಅಹಂಕಾರವನ್ನ ಪೂರ್ತಿಯಾಗಿ ಬಿಟ್ಟು ಆ ದೈವ ಶಕ್ತಿಗೆ, ತನ್ನ ಪ್ರಿಯತಮ ಚೆನ್ನಮಲ್ಲಿಕಾರ್ಜುನನಿಗೆ ಸಂಪೂರ್ಣವಾಗಿ ಶರಣಾಗೋ ಸ್ಥಿತಿ.
ಹ್ಮ್
ಅಂದ್ರೆ ನೋಡಿ, ದೈವಕೃಪೆ ಇದ್ರೂ ಸಹ ನಮ್ಮ ಒಳಗಿನ ಶತ್ರುಗಳು, ಈ ಕಾಮನೆಗಳು ಮತ್ತೆ ನಮ್ಮ ಹಿಂದಿನ ಕರ್ಮದ ಭಾರ, ಇವು ನಮ್ಮನ್ನ ಕಟ್ಟಿ ಹಾಕ್ತವೆ.
ಹೌದು.
ಅದ್ರಿಂದ ಪಾರಾಗ್ಬೇಕಾದ್ರ ಆ ದೇವರ ಸಹಾಯ, ಆತನ ಕೃಪಾಹಸ್ತ ಬೇಕೇ ಬೇಕು ಅಂತ ಅಕ್ಕ ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾಳೆ.
ಹಾಗಾದ್ರೆ ಒಟ್ಟಿನಲ್ಲಿ ಈ ವಚನ ಆಧ್ಯಾತ್ಮಿಕ ಸಾಧಕನೊಬ್ಬನ ಪಯಣದ ಒಂದು ಆ, ಒಳನೋಟ ಅನ್ಬೋದು. ಹೊರಗಿನಿಂದ ದೈವಿಕ ಸಹಾಯ ಸಿಕ್ಕರೂ ಒಳಗಿನ ಹೋರಾಟ ಇದೆಯಲ್ಲ, ಆಸೆಗಳ ಜೊತೆ, ಕರ್ಮದ ಜೊತೆ,
ಹೌದು, ಆ ಹೋರಾಟ.
ಹಾ, ಅದು ತುಂಬಾ ಕಠಿಣ. ಆ ಸಮಯದಲ್ಲಿ ಅಹಂಕಾರ ಬಿಟ್ಟು ದೇವರಿಗೆ ಶರಣಾಗೋದೇ ದಾರಿ ಅನ್ನೋ ಒಂದು ದೊಡ್ಡ ಸಂದೇಶವನ್ನ ಈ ವಚನ ಕೊಡುತ್ತೆ.
ಖಂಡಿತ. ಅದೇ ಇಲ್ಲಿ ಇನ್ನೊಂದು ಚಿಕ್ಕ ಪ್ರಶ್ನೆಯನ್ನ ನಾವೇ ಕೇಳ್ಕೊಳ್ಬೋದು.
ಹೇಳಿ.
ಈ ಕಾಮನೆ ಅಂಬಿಗನಾದ ನೋಡ ಅನ್ನೋವಾಗ ಈ ಬಯಕೆಗಳು ಅವು ಕೇವಲ ಅಡ್ಡಿ ಮಾತ್ರನಾ, ಅಥವಾ ಒಂಥರ ಈ ಬಯಕೆಗಳೇ ನಮ್ಮನ್ನ ಕರ್ಮದ ಕಡಲಿಗೆ ತಳ್ಳಿ ಆ ಕಷ್ಟವನ್ನ ಅನುಭವಿಸೋ ಹಾಗೆ ಮಾಡಿ ಕೊನೆಗೆ ದೇವರ ನೆನಪಾಗೋ ಹಾಗೆ, ದೇವರ ಮೊರೆ ಹೋಗೋ ಹಾಗೆ ಪ್ರೇರೇಪಿಸುತ್ತವೆಯೇ?
ಓ ಅಚ್ಛಾ, ಅಂದ್ರೆ
ಅಂದ್ರೆ ದಾರಿ ತಪ್ಪಿಸಿದ ಅಂಬಿಗನೇ ಕೊನೆಗೆ ಆ ದಡದಲ್ಲಿರೋ ದೇವರ ಕಡೆ ಕೈ ತೋರ್ಸಕ್ಕೆ ಒಂದು ಕಾರಣ ಆಗ್ತಾನಾ?
ಅಂತ. ವಾಹ್, ಇದು ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಬಯಕೆಗಳ ಪಾತ್ರ ನಾವು ಅನ್ಕೊಂಡಷ್ಟು ಕಪ್ಪು ಬಿಳುಪು ಅಲ್ವೇನೋ? ಅವುಗಳೇ ನಮ್ಮನ್ನ ಅಂತಿಮ ಸತ್ಯದ ಕಡೆಗೆ ಆಮ್, ಪರೋಕ್ಷವಾಗಿ ತಳ್ಳಬಹುದು ಅನ್ನೋ ಸಾಧ್ಯತೆ ಇದೆಯಾ?
ಇರಬಹುದು. ಇದನ್ನ ನಾವು ಆಲೋಚಿಸ್ಬೇಕು.
ಹ್ಮ್ ಬಹಳ ಗಹನವಾದ ಚಿಂತನೆ. ಸರಿ, ಈ ಒಂದು ಆಲೋಚನೆಯ ಜೊತೆಗೆ Akkamahadevi ಯವರ ಈ ಅದ್ಭುತ ವಚನದ ಮೇಲಿನ ನಮ್ಮ ಇವತ್ತಿನ ಈ ಆಮ್, ಸಂವಾದವನ್ನ ಇಲ್ಲಿಗೆ ಮುಗಿಸೋಣ ಅನ್ಸುತ್ತೆ.
ಖಂಡಿತ.